Hi hello good morning ಎಲ್ಲಿಗೂ ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ನಾವಿವಾಗ ಹೊರಗಡೆ ಬಂದಿದ್ದೇವೆ. ಅಂದರೆ ಇವತ್ತು ಪಾಪು ಇದ್ದು ತ್ರೀ ಆ್ಯಂಡ್ ಹಾಫ್ ಮಂತ್ ಇದ್ದು vaccination, ಹಾಗಾಗಿ ಹೋಗ್ತಾ ಇದ್ದೇವೆ. ಸಡನ್ ಅಂದರೆ ತರ್ಟಿಯತ್ ಅಂದರೆ ತ್ರೀ ಆ್ಯಂಡ್ ಹಾಫ್ ಅಂದರೆ ಅವಳಿಗೆ ಒನ್ ವೀಕ್ ಜಾಸ್ತಿ ಆಯಿತು. ಎಸ್, ಇವಾಗ ಹೋಗ್ತಾ ಇದ್ದೇವೆ. ಅಂದರೆ ಟೈಮ್ ಆಯಿತು, ಟ್ವೆಲ್ ಆಗ್ತಾ ಬಂತು. ಟ್ವೆಲ್ ಒನ್ ಓ ಕ್ಲಾಕ್ ತನಕ ಇದ್ದಾರಂತೆ. ನಮಗಂದರೆ ನಿನ್ನೆ ಹೋಗಬೇಕಿತ್ತು, ನಿನ್ನೆ ಆಗಿಲ್ಲ. ಸೊ ಸಡನ್ ಇವತ್ತು ಬೆಳಗ್ಗೆ ನೆನಪಾಯಿತು vaccination ಇದೆ ಅಂತ. ಸೊ ಮೊನ್ನೆ ಫಂಕ್ಷನ್ ಇತ್ತು ಒಂದು, ಹಾಗಾಗಿ ನಿನ್ನೆ ಬೇಡ ಅಂತ ಹೋಗಿಲ್ಲ.
ಜೋರು ಬರ್ತದೆ,
ಇವಾಗ
ಜೋರು ಜೋರು.
ಇವಾಗ ಅದೇ ಇವತ್ತು ಎಷ್ಟಿದೆ ಅಂತ ಗೊತ್ತಿಲ್ಲ, ತ್ರೀ ಫೋರ್ ಅಂತ ಗೊತ್ತಿಲ್ಲ. ಸೊ ಪಾಪು ಇವಾಗ ನಿದ್ದೆ, ಇನ್ನೂ ನಿದ್ದೆ ಮಾಡಿಲ್ಲ. ಅವಳನ್ನು ಸ್ನಾನ ಮಾಡಿಸಿ ರೆಡಿ ಮಾಡಿ ಕರ್ಕೊಂಡು ಬಂದ್ವಿ, ಬಟ್ ಇನ್ನೂ ನಿದ್ದೆ ಮಾಡಿಲ್ಲ. ಇವಾಗ ಅಲ್ಲಿ ರೀಚ್ ಆಗುವಾಗ ನಿದ್ದೆಯಲ್ಲಿ ಇರ್ತಾಳೆ ಅನಿಸುತ್ತೆ. ನಿದ್ದೆಯಿಂದ ಎದ್ರೂ ಕೂಡ ಸ್ವಲ್ಪ ಕಿರಿಕಿರಿಯಲ್ಲಿ ಇರ್ತಾಳೆ ಅವಳು. ನೋಡ್ಬೇಕು ಇವಾಗ ಎಷ್ಟು ಇದೆ ಅಂತ. ಸೊ ಸ್ವಲ್ಪ ಭಯ ಆಗ್ತಿದೆ. ನಾವಲ್ಲಿ ರೀಚ್ ಆಗಿ ಅಲ್ಲಿ ನೋಡುವ, ವೀಡಿಯೋ ತೆಗಿಲಿಕ್ಕೆ ಆಗುತ್ತೆ ಇಲ್ವಾ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಇಲ್ಲ ಅಂತ ಹೇಳಿದ್ರು.
ಲಾಸ್ಟ್ ಟೈಮ್ ತೆಗಿಲಿಕ್ಕೆ ಬಿಡಲಿಲ್ಲ, ಇವರು ಮೆಲ್ಲ ತೆಗಿಲಿಕ್ಕೆ ಹೋದ್ಲು, ಬಿಡಲಿಲ್ಲ.
ಸೊ ಇವತ್ತು ಇಲ್ಲ, ಅವರು ಆ ಕಡೆ ನೋಡ್ತಾ ಇದ್ರು. ಇವತ್ತು ನೋಡುವ ಆಗುತ್ತಾ ಅಂತ. ಮತ್ತು ಆ ಮೂಮೆಂಟಲ್ಲಿ ಪಾಪು ಅಳ್ತಾ ಇರ್ತಾಳಲ್ಲ, ಸೊ ತೆಗಿಲಿಕ್ಕೂ ಮನಸ್ಸು ಬರಲ್ಲ. ಸೊ ನಾವಲ್ಲಿ ಹೋಗಿ ನಿಮಗೆ ಸಿಗ್ತೀವಿ, ನೋಡುವ ಹೇಗಿದೆ ಅಂತ ಪರಿಸ್ಥಿತಿ.
ಮತ್ತೆ ಡಾಕ್ಟರ್ ಎಲ್ಲ ಹೋದ್ರೆ ಕಷ್ಟ, ಅದಕ್ಕೆ ಬೇಗ ಹೋಗುವ.
Yes, bye bye bye. S, ಇಲ್ಲಿ ನಾವು ಹಾಸ್ಪಿಟಲ್ ರೀಚ್ ಆದ್ವಿ. ಇಲ್ಲಿ ರೀಚ್ ಆಗಿ ರಿಸೆಪ್ಷನಲ್ಲಿ ಹೆಸರೆಲ್ಲ ಎಂಟರ್ ಮಾಡಿ ವೆಯ್ಟ್ ಎಲ್ಲ ಚೆಕ್ ಮಾಡಲಿಕ್ಕಿರುತ್ತೆ. ಸೊ ಅದೆಲ್ಲ ಚೆಕ್ ಮಾಡಿ ಇವಾಗ ಇಲ್ಲಿ ಎದುರುಗಡೆ ರೂಮ್ ಎದುರುಗಡೆ ಕೂತಿದ್ದೇವೆ. ಸೊ ಪಾಪು ಇಲ್ಲಿ ಫುಲ್ ಸ್ಮೈಲ್ ಮಾಡ್ತಿದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಇನ್ನು ಸ್ವಲ್ಪ ಹೊತ್ತಲ್ಲೇ ಅಳ್ತಾಳೆ ಪಾಪ. ಸೊ ಬೇಜಾರಾಗುತ್ತೆ, ಏನು ಮಾಡೋದು. ಬಟ್ ಅದೇ ಇನ್ನು ತ್ರೀ ಆ್ಯಂಡ್ ಹಾಫ್ ಆದಮೇಲೆ ನೈನ್ ಮಂತ್ ಇದ್ದು ಅನಿಸುತ್ತೆ. ಅದರ ಮಿಡ್ಲಲ್ಲಿ ಇದೆಯಂತೆ, ಅದು ಕೇಳ್ಕೊಳ್ಬೇಕಂದ್ರೆ ಕೊಡೋದಾದರೆ ಕೊಡ್ಬೋದು ಆ ಥರ. ಇಲ್ಲಿ ಇಬ್ಬರು ಸಿಸ್ಟರ್ನವರಿದ್ದರು, ಚೆನ್ನಾಗಿ ಆಟ ಆಡಿಸ್ತಾ ಇದ್ದರು. ಇಲ್ಲಿ ಕೂಡ ಅಷ್ಟೇ, ನಾನು ಇಂಜೆಕ್ಷನ್ ಹಾಕ್ಲಿಕ್ಕೆ ಹೋಗುವಾಗ ವೀಡಿಯೋ ತೆಗಿಲಿಕ್ಕಿಲ್ಲ ಅಂತ ಹೇಳಿದರು. ಅದಕ್ಕಿಂತ ಮುಂಚೆ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೆ. ಅಂದರೆ ಅವರಿಗೂ ರೂಲ್ಸ್ ಎಲ್ಲ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ನಾನು ಕೂಡ ಏನು ವೀಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಜಸ್ಟ್ ಆಟ ಆಡ್ತಾ ಇದ್ಲಲ್ಲ ಅಂತ ಜಸ್ಟ್ ಕ್ಯಾಪ್ಚರ್ ಮಾಡಿದ್ದೆ. ಫುಲ್ ಅವರು ಸಿಸ್ಟರ್ನವರಿಗೆಲ್ಲ ಗೊತ್ತಿರುತ್ತಲ್ಲ ಪಾಪುನ ಹ್ಯಾಂಡಲ್ ಮಾಡಿ, ಸೊ ಚೆನ್ನಾಗಿ ಆಟ ಆಡಿಸ್ತಾಯಿದ್ರು ಪಾಪ. ಮತ್ತೆ ಮಾತ್ರ ಫುಲ್ ತುಂಬ ಜೋರಾಗಿ ಅಳ್ತಾ ಇದ್ಲು, ಯಾಕಂದರೆ ಮೂರು ಇಂಜೆಕ್ಷನ್ ಇತ್ತಲ್ಲ, ಒಂದು ಚುಚ್ಚಿ ಸ್ವಲ್ಪ ಸಮಾಧಾನ ಆಗುವಾಗ ಇನ್ನೊಂದು ಕೊಡ್ತಾಯಿದ್ರು, ಇನ್ನೊಂದು ಚುಚ್ಚಿ ಸಮಾಧಾನ ಆಗುವಾಗ ಇನ್ನೊಂದು ಕೊಡ್ತಾಯಿದ್ರು, ಆ ಥರ. ಸೊ ಹಾಗೆ.
vaccination ಎಲ್ಲ ಆಗಿ ಪಾಪವನ್ನು ಸಮಾಧಾನ ಮಾಡಿ ಈಗ ಕರ್ಕೊಂಡು ಹೋಗ್ತಿದ್ದೇವೆ ಫಾದರ್ ಮುಲ್ಲರ್ ಹಾಸ್ಪಿಟಲಿಂದ. ಇಲ್ಲಿ ಒಂದು ಎಲ್ಲ ಓಕೆ, ಎಲ್ಲ vaccination ಎಲ್ಲ ಫ್ರೀ ಇದೆ, ಎಲ್ಲ ಖುಷಿ ಆಗ್ತದೆ, ಕರೆಕ್ಟ್ ಇದೆ, ಕರೆಕ್ಟಾಗಿ ಸಿಸ್ಟರ್ಸ್ನವರೆಲ್ಲ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ಆದರೆ ಒಂದು ಬೇಸರ ಏನಂದರೆ ಪಾರ್ಕಿಂಗ್. ಪಾರ್ಕಿಂಗ್ ಅಲ್ಲಿ ಮುಂದ್ಗಡೆ ಪಾರ್ಕಿಂಗ್ ಇದೆ, ಆದರೆ ಮಗು ಇದೆ ಅಂತ ಹೇಳಿದ್ರು ಕೊಡಲಿಲ್ಲ ಲಾಸ್ಟ್ ಟೈಮ್.
ಪ್ರೆಗ್ನೆಂಟ್ ಇರುವಾಗ
ಪ್ರೆಗ್ನೆಂಟ್ ಇರುವಾಗ ಕೂಡ ಕೊಟ್ಟಿರಲಿಲ್ಲ. ಹಾಗಾಗಿ ಇಲ್ಲಿ ತುಂಬ ದೂರ ಪಾರ್ಕ್ ಮಾಡಿ ಬರಬೇಕಾಗ್ತದೆ, ಅದೇ ಒಂದು ಸಮಸ್ಯೆ. ನಡ್ಕೊಂಡು ಬರಲಿಕ್ಕೆ ತುಂಬ ಕಷ್ಟ, ತುಂಬ ದೂರ ದೂರದಲ್ಲಿ ಇಟ್ಟು ಚಿಕ್ಕ ಮಗು ಇರುವಾಗ ಬಿಸಿಲಿರ್ತದೆ. ಅದೊಂದು ಸರಿ ಮಾಡಿದರೆ ಪಾಸ್. ನೋಡುವ ನೆಕ್ಸ್ಟ್ ಟೈಮ್ಗೆ ಏನು ಮಾಡ್ತಾರೆ ಅಂತ.
ಹಾಯ್.
ಹಾಯ್.
ಎಸ್, ಪಾಪು ಇವಾಗ ಅಂದರೆ ಸ್ವಲ್ಪ ಆವಾಗ ಎದ್ದಿದ್ದಾಳೆ. ಎದ್ದು ಸ್ವಲ್ಪ ಅಳ್ತಾ ಇದ್ಲು. ಇಲ್ಲಿ ನೋಡಿ ಇವಾಗ ಇವಾಗ ಅಪ್ಪ ಬಂದ್ರಲ್ಲ, ಸೊ ನನ್ನ ಕೈ
ಬಂದರು, ತಿಂಡಿ ತಂದರು.
ನಾನು ಸ್ವಲ್ಪ ಹೊತ್ತು ಕೈಯಲ್ಲೇ ಇಟ್ಕೊಂಡಿದ್ದೆ, ಯಾಕಂದರೆ ಪೇಯ್ನ್ ಎಲ್ಲ ಆದರೆ ಮಲಗಿಸುವಾಗ ಅಳ್ತಾ ಇದ್ಲು. ಸೊ ಇವರು ಬಂದು ಸ್ವಲ್ಪ ಆಟ ಆಡಿಸಿದ ಮೇಲೆ ಇವತ್ತು ಮೂರು ಇಂಜೆಕ್ಷನ್ ಇತ್ತು.
ಪಾಪ, ಒಂದು ಎರಡು ಮೂರು,
ಎರಡು ಕಾಲಿಗೆ ಒಂದು ಕೈಗೆ. ಇವರಿಗಂದರೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹಾಗಾಗಿ ಫಸ್ಟ್ ಟೈಮ್ vaccination ದಿವಸ ಇಲ್ಲಂದರೆ ನನಗೆ ಭಯ ಆಗುತ್ತೆ ಅವಳ ಹತ್ರ ಎಲ್ಲ. ಬಟ್ ಇವತ್ತು ಹೋಗಲೇಬೇಕಿತ್ತು. ಸೊ ಒನ್ ತರ್ಟಿಗೆ
ಎಮರ್ಜೆನ್ಸಿ ಒಂದು ಬ್ಲಡ್ ಕೊಡ್ಲಿಕ್ಕಿತ್ತು, ಹಾಗಾಗಿ ಬ್ಲಡ್ ಡೊನೇಟ್ ನಿಜವಾಗ್ಲೂ ಒಂದು ತುಂಬ ಒಳ್ಳೆಯ ವಿಚಾರ. ಹಾಗಾಗಿ ಎಮರ್ಜೆನ್ಸಿ ಹೋಗಿ ಬಂದೆ.
ದಾದೆ ಅವಳೇನೋ ಹೇಳ್ತಾ ಇದ್ದಾಳೆ. ದಾದೆ ದಾದೆಪ್ಪು ದಾದೆ ಪಲ್ಲೆ ದಾದಾಂಡು ಬೇನೆ ಅಪ್ಪುಂಡೆ ಬೇನೆ ಅಪ್ಪುಂಡೆ ಬೇನೆ ಅಪ್ಪುಂಡೆ.
ಎಂತ ಅಂತ ಮಾತ್ರ ಅರ್ಥ ಆಗುದಿಲ್ಲ.
Ding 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 ಡುಗ್ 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 ಡುಗ್.
ಯಾವಾಗಲೂ ಇವಳಿಗೆ ನೈಟ್ ನೋಡ್ತೀವಿ, ಆವಾಗ ಸ್ವಲ್ಪ ಜ್ವರ ಇರುತ್ತೆ. ಅಂದರೆ ಸಿರಪ್ ಹಾಕಿದ್ದೇವೆ ಫೋರ್ ಅವರ್ಸಿಗೆ, ಅಥವಾ ಅಂದರೆ ಜ್ವರ ಜಾಸ್ತಿ ಇದ್ದರೆ ಫೋರ್ ಅವರ್ಸಿಗೊಮ್ಮೆ ಹಾಕ್ಬೋದು, ಇಲ್ಲಾಂದರೆ ಸಿಕ್ಸ್ ಅವರ್ಸಿಗೊಮ್ಮೆ ಹಾಕ್ಬೋದು. ಸೊ ನಾನು ಫೋರ್ ಓ ಕ್ಲಾಕ್ ಆ ಥರ ಹಾಕಿರೋದು, ಯಾಕಂದರೆ ಬಂದಮೇಲೆ ಇವಳು ಮಲ್ಕೊಂಡಿದ್ಲು, ಹಾಗಾಗಿ ಇನ್ನೊಂದು ಎಂಟು ಗಂಟೆಗೆ ಹಾಕಬೇಕು. Yes, good morning. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಅಂದರೆ ಪಾಪುವಿಗೆ ನಿನ್ನೆ ಸ್ವಲ್ಪ ಜ್ವರ ಎಲ್ಲ ಇತ್ತು ನೈಟಲ್ಲಿ, ಇವಾಗ ಇಲ್ಲ, ಕಮ್ಮಿ ಆಯಿತು. ಮಿಡ್ ನೈಟ್ ಸಿರಪ್ ಎಲ್ಲ ಹಾಕಿದ್ವಿ. ಹಾಗಾಗಿ ಇವತ್ತಂದರೆ ಬೇಗನೆ, ಅಂದರೆ ಸಿಕ್ಸ್ ಫಿಫ್ಟೀನ್ ಆ ಥರ ಪಾಪುನೇ ಎದ್ದಿದ್ಲು. ಅದರ ಜೊತೆಗೆ ಇವರಿಗೆ ಹೋಗ್ಲಿಕ್ಕಿತ್ತು, ಅಂದರೆ ದೀಪಿಕಕ್ಕ ಮತ್ತು ಶೋಭಿಯನ್ನ ಇದ್ದಾರೆ. ಸೊ ಅವರಿಗೆ ಅಕ್ಕನಿಗೆ ಇವತ್ತು delivery ಇದೆ. ಹಾಗಾಗಿ ನಾನಂದರೆ ಬೇಗ ಹೋದ್ರಲ್ಲ ಇವರು, ಹಾಗಾಗಿ ನನಗೆ ತಿಂಡಿ ಅಂದರೆ ಒಬ್ಬಳಿಗೆ ಮಾಡಬೇಕಲ್ಲ ಅಂತ ತಿಂಡಿ ಅಂದರೆ ಹೋಟೆಲಿಂದ ತಂದು ಕೊಟ್ಟು ಹೋದರು, ಅವರು ಅಲ್ಲೇ ತಿಂತಾರೆ ಅಂತ. ಸೊ ನನಗೆ ಅಂತ ಚಹಾ ಪ್ರಿಪೇರ್ ಮಾಡ್ತಾಯಿದ್ದೇನೆ. ಚಹಾ ಒಂದು ಕುಡಿದ್ರೆ ಒಂದು ಅದೊಂದು ಏನು ಹೇಳ್ತಾರೆ ರಿಫ್ರೆಶ್ಮೆಂಟ್ ಅಂತಲೇ ಹೇಳ್ಬೋದು ಬೆಳಗ್ಗೆ. ಸೊ ಇದು ಪುಂಡಿಗಸಿ ಅಂತ ಹೇಳ್ತಾರೆ ನಮ್ಮದರಲ್ಲಿ. ಸೊ ಚೆನ್ನಾಗಿತ್ತು, ಬೇರೆ ಒಂದು ಹೋಟೆಲಿಂದ ಟ್ರೈ ಮಾಡಿದ್ವಿ. ಎಸ್, ಇಲ್ಲಿ ಒಂದು ಎರಡು ಗಿಡ ಇವರು ಮೊನ್ನೆ ನರ್ಸರಿಗೆ ಹೋಗಿದ್ರು. ಅಂದರೆ ನಾನು ಒಮ್ಮೆ ಹೋಗಿದ್ದೆ ಇವ್ರ ಜೊತೆ, ಆವತ್ತು ನರ್ಸರಿ ಕ್ಲೋಸ್ ಆಯಿತು, ಪಾಪು ಜೊತೆ ಹೋದಾಗ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇವರೇ ಹೋಗಿ ತಗೊಂಡು ಬಂದರು, ಯಾಕಂದರೆ ಇವಾಗ ಮಳೆ ಎಲ್ಲ ಇರುತ್ತಲ್ಲ ಅಂತ. ಅಲ್ಲಿ ಅಷ್ಟೇನು ಕಲೆಕ್ಷನ್ ಏನು ಇರಲಿಲ್ಲ, ಹಾಗಾಗಿ ಒಂದು ದಾಸವಾಳ ಮತ್ತು ನಂದಿ ಬಟ್ಲು ಅಂತ ಹೇಳ್ತಾರೆ, ಅದನ್ನು ತಗೊಂಡು ಬಂದಿದ್ದರು. ಹೂವೆಲ್ಲ ಆದರೆ ದೇವರಿಗೆ ಇಡ್ಬೋದಲ್ಲ ಅಂತ. ಎಸ್, ಇವಾಗ ಪಾಪು ಇನ್ನೊಂದು ಅಂದರೆ ಒಮ್ಮೆ ಸ್ವಲ್ಪ ಹೊತ್ತು ಎಚ್ಚರ ಇದ್ಲು, ಇನ್ನೊಮ್ಮೆ ಮಲಗಿಸಿದ್ದೆ, ಹಾಗಾಗಿ ಇವಾಗ ಅಳ್ತಾ ಇದ್ದಾಳೆ, ಇವಾಗ ಎಚ್ಚರ ಆದಳು. ಇವತ್ತು ಅಂದರೆ ಅದೇ ಇನ್ನು ಇವತ್ತು ಫಿಶ್ ಕರಿ ಮಾಡಬೇಕು. ಹಾಗಾಗಿ ಇವಾಗ ಫೀಡೆಲ್ಲ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಆಟ ಆಡುವ ಗ್ಯಾಪಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟರೆ ಇವರು ಫಿಶ್ ತರ್ತಾರೆ ಬರುವಾಗ, ಸೊ ಅದನ್ನು ಮತ್ತೆ ಮಾಡ್ಬೋದು ಅಂತ. ಇದು ಎಷ್ಟು ಒಂದು ಎದ್ಮೇಲೆ ಒಂದು ಹಾಫ್ ಆ್ಯನ್ ಅವರ್ ಅಷ್ಟೇ ಮಲಗಿದ್ಲು ಅನಿಸುತ್ತೆ. ಇವತ್ತಂದರೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕಿರಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಫ್ರೀ ಇದ್ದೆ. ಇಲ್ಲಾಂದರೆ ಬ್ರೇಕ್ಫಾಸ್ಟ್ ಮಾಡುವಾಗ ಅಂದರೆ ಇವಳು ಮಲಗುವ ಗ್ಯಾಪಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಇನ್ನೊಮ್ಮೆ ನಿದ್ದೆಗೆ ಹೋದಾಗ ಮಧ್ಯಾಹ್ನದ್ದು ಲಂಚ್ ಆ ಥರ ಎಲ್ಲ ಪ್ರಿಪೇರ್ ಮಾಡ್ತೀವಿ. ಅವ್ರು ಎಷ್ಟೊತ್ತು ಸ್ವಲ್ಪ ಜಾಸ್ತಿ ಮಲಗಿದರೆ ನಮಗೆ ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ಬೋದು ಅಂತ ಆ ಥರ.
ಎಸ್, ಇನ್ನು ನಿದ್ದೆಯಿಂದ ಎದ್ಮೇಲೆ ಸ್ವಲ್ಪ ಹೊತ್ತು ಈ ಥರ ಇರ್ತಾಳೆ. ಅಂದರೆ ಗೊತ್ತಿರ್ಬೋದು, ಮಕ್ಕಳು ಎದ್ಮೇಲೆ ಸ್ವಲ್ಪ ಕಿರಿಕಿರಿ ಫೀಲಲ್ಲಿ ಇರ್ತಾ ಇರ್ತಾರೆ. ಸೊ ನಾನು ಎದ್ದ ತಕ್ಷಣ ಅಂದರೆ ಸೆಕೆಂಡ್ ಬೇಗ ಇದ್ದರೆ ಕರ್ಟನ್ ಎಲ್ಲ ಓಪನ್ ಮಾಡಲ್ಲ. ನೆಕ್ಸ್ಟ್ ಸೆಕೆಂಡ್ ಟೈಮ್ ಎದ್ದಾಗ ಕರ್ಟನ್ ಎಲ್ಲ ಓಪನ್ ಮಾಡ್ತೀನಿ. ಅದರ ಜೊತೆಗೆ ಸ್ವಲ್ಪ ಹೊತ್ತು ಬೆಳಗಿನ ಪ್ಯಾಂಪರಿಂಗ್ ಸೆಷನ್ ಇರುತ್ತೆ. ಇದು ಗೊತ್ತಿರ್ಬೋದು ಎಲ್ಲ ತಾಯಂದಿರಿಗೆ. ಬೆಳಗ್ಗೆ ಪಾಪು ಎದ್ದಾಗ ಅದನ್ನು ಮುದ್ದು ಮಾಡೋದು ಅದೊಂಥರ ಖುಷಿನೇ ಬೇರೆ. ತಾಯಂದಿರಿಗೆ ಅಂತಲ್ಲ, ಅಪ್ಪಂದಿರಿಗೂ ಕೂಡ ಹೌದು. ಇವತ್ತು ಇವರು ಕೂಡ ಇಲ್ಲ ಬೆಳಗ್ಗೆ ಬೆಳಗ್ಗೆ, ಹಾಗಾಗಿ ಇಬ್ಬರು ಇವಾಗ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೇವೆ. ಅವಳು ನೋಡ್ತಾ ಇದ್ದಾಳೆ. ಎಸ್, ಇವಾಗ ಇನ್ನು ಅದೇ ಮಸಾಲೆ ಎಲ್ಲ ರೆಡಿ ಮಾಡಿ ಆಯಿತು. ಹಾಗಾಗಿ ಇಲ್ಲಿ ಸ್ವಲ್ಪ ಪಾಪುನು ಸಮಾಧಾನದಲ್ಲಿದ್ಲು ಅಂತ ಸಿಂಗಿಂಗ್ ಶೋ, ಅಂದರೆ ನಾವು ಈ ಏನು ಹೇಳ್ತಾರೆ ಕೇಬಲ್ ಎಲ್ಲ ಹಾಕಿಸ್ಕೊಂಡಿಲ್ಲ, ವೈಫೈ ಇದೆಯಲ್ಲ ಅಂತ ನಮಗೆ ಟೈಮು ಸಿಗಲ್ಲ ನೋಡಲಿಕ್ಕೆ. ಹಾಗಾಗಿ ಈ ಥರ ಸಿಂಗಿಂಗ್ ಶೋ ಎಲ್ಲ ಯೂಟ್ಯೂಬಲ್ಲೆಲ್ಲ ಸಿಗುತ್ತಲ್ಲ, ಅದನ್ನು ನೋಡ್ತಾ ಇರ್ತೀವಿ. ಇವಾಗ ಸದ್ಯಕ್ಕೆ ಇಂಡಿಯನ್ ಐಡಲ್ ಏನೋ ಆಗ್ತಾ ಇರ್ ಇದೆಯಲ್ಲ, ಸೊ ಅದರಲ್ಲಿ ಇಲ್ಲಿ ಮಕ್ಕಳದ್ದು, ಇಬ್ಬರು ಮಕ್ಕಳದ್ದು ನಾನು ಒಂದು ರೀಲ್ಸಲ್ಲಿ ನೋಡಿದ್ದೆ, ಹಾಗಾಗಿ ಇವ್ರದ್ದು ಬಂತು ಅಂತ ಇವ್ರದ್ದನ್ನು ಇಟ್ಟಿದ್ದೆ. ತುಂಬ ಎಷ್ಟು ಅಂದರೆ ಖುಷಿಯಾಗುತ್ತೆ ನನಗೆ. ಚಿಕ್ಕಂದಿನಿಂದ ಕೂಡ ಸಿಂಗಿಂಗ್ ಶೋ ಅಂದರೆ ತುಂಬ ಇಷ್ಟ ನೋಡಲಿಕ್ಕೆಲ್ಲ, ರಿಯಾಲಿಟಿ ಶೋ ಅಲ್ಲಿ. ಸೊ ಅದರಲ್ಲೂ ಈ ಪಾಪುಗಳು ಅಂದರೆ ಚಿಕ್ಕ ಮಕ್ಕಳೆಲ್ಲ ಹಾಡೋದಂದರೆ ತುಂಬ ಖುಷಿಯಾಗುತ್ತೆ ನೋಡ್ಬೋದು. ಅಂದರೆ ಇವಾಗ ಮ್ಯೂಸಿಕ್ ಇವನು ಅಷ್ಟೇ, ಇವನು ಅಷ್ಟೇ ತುಂಬ ಚೆನ್ನಾಗಿ ಹಾಡ್ತಾನೆ. ಎಸ್, ಇವರು ಮನೆಗೆ ಬಂದರು, ಖುಷಿಯ ವಿಚಾರ.
ನನ್ನ ಕೊಟ್ಟಿದ್ದಿ
ಗುಡ್ ನ್ಯೂಸ್ ಇದೆ, ಗುಡ್ ನ್ಯೂಸ್. ಏನು ಗುಡ್ ನ್ಯೂಸ್?
ದೀಪಿಕಕ್ಕನಿಗೆ ಹೆಣ್ಣು ಪಾಪು delivery.
ಪಾಪು ಆಗೋದೇ ಗುಡ್ ನ್ಯೂಸ್, ಅದರಲ್ಲೂ ಹೆಣ್ಣು ಪಾಪು.
ನನಗುಟ್ಟಿಜಿ ನಗುಟ್ಟಿಜಿ
ಇವಾಗ ಹೋಗಬೇಕು ಮಧ್ಯಾಹ್ನ ನಂತರ. ಖುಷಿ ಆಯ್ತಾ ನಿಮಗೆ?
ಜಪ್ಲೆ ಸೂಪರ್ ಖುಷಿ, ಹೆಣ್ಣು ಪಾಪು ಲಕ್ಷ್ಮಿ.
ಲಕ್ಷ್ಮಿ ಬಂದರು ನಮಗೆ.
ಅವರಿಗೆ ಫಸ್ಟ್ ಇದು ಕೂಡ ಹೆಣ್ಣು ಪಾಪು.
ಅವರಿಗೂ ಸೆಕೆಂಡು ಹೆಣ್ಣು ಪಾಪುನೇ ಬೇಕಿತ್ತು, ಬಟ್ ಅವರು ಗಂಡು ಅಂತ ಅಂದ್ಕೊಂಡಿದ್ರು ನಮ್ಮ ಥರನೇ, ಬಟ್ ಹೆಣ್ಣು ಪಾಪು ಆಯಿತು. ಸೊ ನಾನಿವಾಗ ಬೇಗ ಬೇಗ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ ಅಡಿಗೆ ಎಲ್ಲ. ಇವಾಗ ಹೋಗಬೇಕು. ಇವಳನ್ನು ಇನ್ನು ಸ್ನಾನ ಮಾಡಿಸಿ ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಬೇಗ ಹೋಗಬೇಕು ಪಾಪ ನೋಡಲಿಕ್ಕೆ.
ಫುಲ್ ಎಕ್ಸೈಟೆಡ್ ಆಗಿದ್ದಾಳೆ ಅವಳು ಪಾಪು ನೋಡಲಿಕ್ಕೆ.
ಯಾಕಂದರೆ ನನಗೆ ನನ್ನ ಥರನೇ ಆಗಿತ್ತು, ನನಗೂ ಗಂಡು ಆಗುತ್ತೆ ಗಂಡಾಗುತ್ತೆ ಹೇಳಿ ಹೆಣ್ಣು ಪಾಪ ಆಯಿತು. ಸೊ ಅಲ್ಲ,
ಹಾಂ, ನನಗೆ ನಿದ್ದೆ ಇಲ್ಲ, ನನಗೆ ಬೇಗ ಬೆಳಿಗ್ಗೆ ಬೇಗ ಎದ್ರೆ ಆಗಲ್ಲ.
ನಿಮಗೆ ಬೇಗ ಏನು ಹೇಳಲಿಲ್ಲ,
ನನಗೆ ನನಗೆ ನಿದ್ದೆ ಇಲ್ಲ, ಬೆಳಿಗ್ಗೆ ಬೇಗ ಎದ್ರೆ ಆಗುದಿಲ್ಲ ನನಗೆ. ಇವತ್ತು ಏಳು ಗಂಟೆಗೆ ಎದ್ದಿದ್ದೇನೆ,
ಹೇಳೋಲ್ಲ ಆರು ಕಾಲು ಫ್ರೆಶ್ ಆಗಿ ನನಗೆ ಖುಷಿ ಆಯಿತು.
ಭಾರಿ ಕಷ್ಟ.
ಯಾಕಂದರೆ ಪಾಪು ಕೂಡ ಆರು ಕಾಲಕ್ಕೆ ಎದ್ಲು. ಸೊ ಇವಾಗ ಇವಾಗ ನಿದ್ದೆ ಬರ್ತಿದೆ ಅವಳಿಗೆ.
ಇವಾಗ ಒಂದು ನಿದ್ದೆ ಮಾಡಿದ ಮೇಲೆ, ಎದ್ಮೇಲೆ, ಸ್ನಾನ ಮಾಡಿಸಿದ ಮೇಲೆ, ಯಾಕಂದರೆ ಇವಾಗ ಸ್ವಲ್ಪ ಮಳೆ ಮಳೆ ಇದೆ, ಸ್ವಲ್ಪ ಬಿಸಿಲು ಬರುವಾಗ ಸ್ನಾನ ಮಾಡಿಸುವ ಅಂತ. ಇವಾಗ ಎಣ್ಣೆಲ್ಲ ಹಚ್ಚಬೇಕು. ಒಂದು ಮಸಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ ಫಿಶ್ಶಿಗೆ, ಫಿಶ್ ಗ್ರೇವಿಗೆ. ಇವ್ರು ಫಿಶ್ ತಗೊಂಡು ಬಂದರು. ಸೊ ತುಂಬ ಟೈಮ್ ಆಯಿತು ಫಿಶ್ ಸಾರು ಮಾಡದೆ.
ಬಂಗುಡೆ. ಬಂಗುಡೆ ಗ್ರೇವಿ.
ಗ್ರೇವಿ ಮಾಡಿ ಊಟ ಮಾಡಿ ಹೋಗಬೇಕು.
ಬಾಯ್ ಬಾಯ್.
ಬಾಯ್, ನಾವು ಮತ್ತೆ ಸಿಗ್ತೀವಿ. ಎಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.